ರೈತರಿಗೆ ಮೋಸ ಮಾಡುವಂತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ನ್ಯಾಯಕ್ಕೋಸ್ಕರ ಹೋರಾಟ.
ಹೋರಾಟ, ರೈತರಿಗೆ ಮೋಸ ಮಾಡುವಂತ ರೈತ ಬಂಧುಗಳೇ, ಇವತ್ತು ಏನಿವತ್ತು ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಇಂದ ಇವತ್ತು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಇವತ್ತು ವಿಶೇಷ ಏನಂದ್ರೆ, ಇವತ್ತು ಕೇಂದ್ರ ಸರ್ಕಾರ ಬಜೆಟ್ ಅನ್ನ ಘೋಷಣೆ ಮಾಡಿದೆ. ರೈತರಿಗೆ, ಈ ದೇಶದ ರೈತರಿರ್ಬೋದು, ರಾಜ್ಯದ ರೈತರಿಗೆಲ್ಲ ಶೂನ್ಯ. ಯಾಕೆ ಅಂತಂದ್ರೆ ಇವರು ಬಿಜೆಪಿ ಸರ್ಕಾರ ಬರೋದಕ್ಕೆ ಮೊದಲು ಪೂರ್ವದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಮಾತನ್ನ ಹೇಳ್ತಾರ, ಸ್ವಾಮಿನಾಥ ವರದಿಯನ್ನ ಜಾರಿ ಮಾಡ್ತೀನಿ. ಸ್ವಾಮಿ, ನೀವು ಸ್ವಾಮಿನಾಥ ವರದಿಯನ್ನ ಜಾರಿ ಮಾಡಿದ್ರೆ ರೈತರಿಂದ ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಬರುತ್ತೆ, ಅದನ್ನ ನೀವು ಮಾರ್ಬೇಕಾಗುತ್ತೆ. ನೀವು ಅದನ್ನ ಮಾಡಲಿಲ್ಲ. ನೀವು ಇವತ್ತು ಏನಾಗಿದೆ ಅಂದ್ರೆ, ವಿಶೇಷವಾಗಿ ನೀವು ರಸ್ತೆ ಅಭಿವೃದ್ಧಿ ಇರ್ಬೋದು, ಆದ್ಮೇಲೆ ಇಂಡಸ್ಟ್ರಿ ಇರ್ಬೋದು, ಇಂಥವರಿಗೆ ನೀವು ಕುಮ್ಮಕ್ಕಾಗಿ ಕೊಟ್ಟು ಇವತ್ತು ನೀವು ಬಹಳ ಒಂದು ದೊಡ್ಡ ಮಟ್ಟಕ್ಕೆ ಇವತ್ತು ರೈತರಿಗೆ ಹೊಡೆತನ ತಂದಿದ್ದೀರಿ. ಇವತ್ತು ಇವತ್ತು ರಾಜ್ಯ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಈ ಮಟ್ಟಕ್ಕಾಗಿದೆ. ರಾಜ್ಯ ಸರ್ಕಾರ ಇವತ್ತು ಯಾವ ಮಟ್ಟಕ್ಕೆ ಆಗ್ತದೆ ಅಂತಂದ್ರೆ, ಇವತ್ತು ಇಡೀ ಇವತ್ತು ಕರ್ನಾಟಕದಲ್ಲಿ ನಡೆಯುವಂತ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕ್ಬೇಕಾಗುತ್ತೆ. ಇವತ್ತು ಏನ್ ಕಡಿವಾಣ ಅನ್ನೋದು ವಿಚಾರ ಅಂತಂದ್ರೆ, ಇವತ್ತು ನಡೀತಾರಂತ ವಿಚಾರ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಇವತ್ತು ಮುಡ ಹಗರಣ ಇರ್ಬೋದು, ಯಾವುದೇ ಒಂದು ಹಗರಣ ಆಗಿರ್ಲಿ ಅದು ಅಲ್ಲ ರೀ. ಇವತ್ತು ರಾಜ್ಯದಲ್ಲಿ ಇವತ್ತು ಸಿ ಎಂ ಅವರು ಎತ್ತೆಚ್ಕೊಂಡು ಮೊದಲಿಗೆ ಯಾರು ತಪ್ಪು ಜೈಲು ಕಳ್ಸಂತ ಕೆಲಸ ಮಾಡ್ರಿ. ಅಲ್ಲ, ಬಿಜೆಪಿ ಅವರು ಮಾಡಿದ್ರು, ಜೆ ಡಿ ಎಸ್ ಅವರು ಮಾಡಿದ್ರು, ನಾನು ಅದನ್ನೇ ಮಾಡ್ತೀನಿ ಮಾತಾಡ್ತಿಲ್ರಿ. ನಿಮ್ಗೆ ನಾಚಿಕೆ ಆಗಲ್ಲ ಸಿ ಎಂ ಅವ್ರಿಗೆ? ಯಾಕೆ ರೈತರ ಮೇಲೆ ಪ್ರಮಾಣ ಮಾಡಿದ್ಮೇಲೆ ರೈತರ ಬಗ್ಗೆ ಕಾಳಜಿ ಅಂತ ಕೆಲಸ ಮಾಡ್ಬೇಕಾಗುತ್ತೆ ಹೇಳ್ತೀನಿ. ಯಾರೇ ತಪ್ಪಿಸಿದ್ರಾಗ್ಲಿ ಕಳಿಸ್ರಿ ಜೈಲಿಗೆ ಹೋಗ್ಲಿ ಅವ್ರನ್ನ. ಅದನ್ನ ಬಿಟ್ಬಿಟ್ಟು ನೀವು ಸ್ಟ್ರೈಕ್ ಮಾಡ, ಅವರು ಸ್ಟ್ರೈಕ್ ಮಾಡ, ಏನ್ ನಾಚಿಕೆ ಆಡಲ್ವ? ರೈತರು ಇವತ್ತು ಬರಗಾಲ ಬಂದಿರೋ ಒಂದ್ ಕಡೆ, ಒಂದ್ ಕಡೆ ಮಳೆನ ಸಂಕಟ ಸಿಕ್ಕಾಕೊಂಡಿದ್ದಾರೆ ಅಂತ ರೈತರಿಗೆ ನೆರವಾಗೋದ್ ಬಿಟ್ಟು ಇವತ್ತು ನಿಮ್ ಮಿನಿಸ್ಟರ್ ಇರ್ಬೋದು, ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಎಲ್ಲ ಕೂತ್ಕೊಂಡು ಇಲ್ಲಿ ಡ್ರಾಮಾ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ ಸರ್ಕಾರಕ್ಕೆ ಹೇಳ್ತೀನಿ. ರೈತರ ಪರ ನಿಲ್ತಾ ಇದ್ರೆ ನೀವು, ನಿಮ್ಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತದೋ ಅಲ್ಲಿ ಯಾರು ನಿಮ್ಗೆ ಹಣ ಕೊಡೋದಿಲ್ಲ, ಕಮಿಷನ್ ಕೊಡೋದಿಲ್ಲ, ಅಂತವ್ರ ಬಗ್ಗೆ ಇಲ್ಲಿ ಸದನದಲ್ಲಿ ಮಾತಾಡ್ತೀರಿ. ಆಸ್ಪತ್ರೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಮತ್ತೆ ಅದಾದ್ಮೇಲೆ ಯಾವ್ದು ನಮ್ಗೆ ಫಾರೆಸ್ಟ್ ಫಾರೆಸ್ಟ್ ಇರ್ಬೋದು, ಅದನ್ನೆಲ್ಲ ಮೀರಿದಾಗ ಬಾರ್ ಅಂಡ್ ರೆಸ್ಟೋರೆಂಟ್. ಯಾಕೆ ನಿಮ್ಗೆ ದಂಧೆ ಅದ್ರಲ್ಲಿ ಬರ್ಬೇಕು ಕಮಿಷನ್. ಇನ್ನೊಂದು ತಪ್ಪಿದ್ರೆ ಅಂದ್ರೆ ಎಲ್ಲರನ್ನೂ ವರ್ಗಾವಣೆ ದಂಧೆ. ಈ ವರ್ಗಾವಣೆ ದಂಧೆಯಲ್ಲಿ ಇದ್ದೀರಿ ಅಂತ ಹೇಳ್ತೀನಿ. ಮಾಡ್ರಿ, ವರ್ಗಾವಣೆ ಮಾಡಂಗೆ ತಪ್ಪೆಲ್ಲ ಮಾಡ್ರಿ. ಎರಡೂವರೆ ವರ್ಷ ಆದ್ಮೇಲೆ ಎರಡು ವರ್ಷ ಆದ್ಮೇಲೆ ಒಂದು ವರ್ಗಾವಣೆ ಮಾಡ್ತಾರ್ರಿ. ಅಲ್ಲಿ ಸ್ಥಳೀಯವಾಗಿ ಯಾವುದೇ ಒಂದು ಆಸ್ಪತ್ರೆ ಇರಲಿ, ಮುನ್ಸಿಪಲ್ ಇರಲಿ, ಪಂಚಾಯತ್ ಇರಲಿ, ಪಿ ಡಿ ಇಂದ ಹಿಡಿದು ಬಿಲ್ ಕಲೆಕ್ಟರ್ ಇಂದ ಹಿಡಿದು ಒಬ್ಬ ಅಟೆಂಡರ್ ಇಂದ ಎಲ್ಲ ಇಲಾಖೆಗಳನ್ನು ವರ್ಗಾವಣೆ ಮಾಡುವಂತ ಕೆಲಸ ಮಾಡ್ರಿ. ನಾವು ಬೇಡ ಅಂತ ಹೇಳಿಲ್ಲ. ಯಾಕಂದ್ರೆ ರೈತರಿಗೆ ಬಹಳಷ್ಟು ಜನ ಮೋಸ ಮಾಡ್ತಾರೆ. ಆ ಮೋಸ ಮಾಡಿ ದುಡ್ಡನ್ನ ತಂದು ನಿಮ್ ಕಮಿಷನ್ ಕೊಡ್ತಾರೆ ಹೇಳ್ತೀನಿ. ನಾಚಿಕೆ ಆಗ್ಬೇಕಾದ್ರೆ ಸರ್ಕಾರಕ್ಕೆ ಹೇಳ್ತೀನಿ. ದಯಮಾಡಿ ಇವತ್ತು ಏನ್ ರೈತ ಪರವಾಗಿರುವಂತ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ನರೇಂದ್ರ ಮೋದಿ ಅವರೇ ನಿಮಗೆ ಬಹುಮತ ಕೊಟ್ಟಿರ್ಬೋದು, ಮೂರನೇ ಬಾರಿ ಬಂದಿದೆ. ನೀವು ರೈತರ ಬಗ್ಗೆ ಕಾಳಜಿದ್ದು ನೀವು ರೈತರಿಗೆ ಸ್ವಾಮಿತ್ವವನ್ನು ಜಾರಿ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ರಾಜ್ಯ ಸರ್ಕಾರದಲ್ಲಿ ಏನು ಕೃಷಿ ಕಾಯ್ದೆಗಳನ್ನ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಬಿಜೆಪಿ ಮೇಲೆ ವಿರುದ್ಧ ಹೋರಾಟ ಮಾಡಿ ನಿನ್ನೆ ಅಧಿಕಾರಕ್ಕೆ ಬಂದಿರಂತವರು ಏನ್ ಹೇಳಿದ್ರಿ, ರೈತರ ಮೇಲೆ ಕೃಷಿ ಕಾಯ್ದೆಗಳನ್ನ ಬಿಜೆಪಿ ಅವರು ಅವಲಂಬಿಸ್ಬಿಟ್ಟಿದ್ದಾರೆ, ಅದನ್ನ ನಾನು ವಾಪಸ್ ಪಡಿ ಹಿಂಪಡಿತೀನಿ ಹೇಳಿದಂತಾರೆ. ಇವತ್ತು ನೀವು ಹಿಂಪಡೆಯಕ್ಕಾಗ್ಲಿಲ್ಲ.
ಮೊದಲಿಗೆ ರೈತರು ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆದು ರೈತರ ಮುಂದೆ ಒಳ್ಳೆ ಕೆಲಸಗಳನ್ನು ಮಾಡೋದಾದ್ರೆ ನೀವು ಆಗಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಸರ್ಕಾರಕ್ಕೆ ಕಂಟಕ ಇದೆ, ಈ ಸರ್ಕಾರ ತೊಲಗ್ತದೆ ಅನ್ನೋ ಸಂದರ್ಭ ಹೇಳ್ಬೇಕಾಗುತ್ತೆ. ಮೊದಲಿಗೆ ರೈತ ಪರ ಕೆಲಸ ಮಾಡಬೇಕಾಗುತ್ತೆ. ಎಲ್ಲ ನಿಮ್ಮ ಇಲಾಖೆಯವರಿಂದ ಎಂ ಎಲ್ ಎ ಆಗಿರ್ಬೋದು, ಮಿನಿಸ್ಟರ್ ಯಾರು ಆಗಿದ್ದಾರೆ, ಯಾರು ಭ್ರಷ್ಟಾಚಾರ ತೊಡಗಿದ್ದಾರೆ ಅಂತವ್ರನ್ನ ಕೂಡಲೇ ಅವ್ರನ್ನ ಯಾವ ಮಟ್ಟಕ್ಕೆ ನೀವು ತನಿಖೆ ಮಾಡಿಸ್ತೀರೋ ಅಂತ ತನಿಖೆ ಮಾಡಿಸಿ ಮೊದಲು ಅವ್ರನ್ನ ಜೈಲು ಕಳ್ಸೋಂಥ ಕೆಲಸ ಮಾಡೋದು ಈ ಸಂದರ್ಭ ನಾನು ಕೇಳಕ್ಕೆ ಇಷ್ಟ.